ದಯವಿಟ್ಟು ನಿಮ್ಮ ರೇಷನ್ ಕಾರ್ಡ್ಗಳ ಅಂಗಡಿಗಳಲ್ಲಿ ಯಾರಾದರೂ ಕಾರ್ಡ್ಗೆ ಇಪ್ಪತ್ತು ರೂಪಾಯಿ ಕೊಡಿ ಅಂತ ಕೇಳಿದ್ರೆ ದಯವಿಟ್ಟು ದೂರು ಕೊಡಿ, ನಾನು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತೀನಿ. ಯಾವುದೇ ಅಂತ ಕಾನೂನು ಇಲ್ಲ. ಈ ಹಿರೇನಾಗವಲ್ಲಿ ಅವರು ನಮಗೊಂದು ಕ್ರಷರ್ ಬೇಡ ಅಂತ ಊರೆಲ್ಲ ಒಮ್ಮತವಾಗಿ ನಿಂತ್ಕೊಳ್ಳಿ, ನಾನು ಬ್ಯಾನ್ ಮಾಡ್ತೀನಿ. ಮಂಚೇನಹಳ್ಳಿದು ಕ್ಯಾನ್ಸಲ್ ಮಾಡಲಿಲ್ವಾ? ಆರು ಎಕರೆ ಹದಿಮೂರು ಗುಂಟೆ ಅದು ತುಂಬ ದಿನಗಳಿಂದ ಸೈಟ್ಗಳು ಬೇಕು ಅಂತ ಡಿಮ್ಯಾಂಡ್ ಇತ್ತು. ನಿನ್ನೆ ಹಿರೇನಾಗವಲ್ಲಿ ನಮ್ಮ ಮುಖಂಡರು ಒಂದು ಹದಿನೈದು ಇಪ್ಪತ್ತು ಜನ ಬಂದು ನಾನು ಭೇಟಿ ಮಾಡಿದ್ರು, ಅಣ್ಣ ಅದೊಂದು ಸೈಟ್ ಮಾಡಿಕೊಡಿ ಅಂತ. ನಿನ್ನೆನೇ ಇದು ಮಾಡಿ ಇವಾಗ ಆರು ಎಕರೆನ ಡಿ ಸಿ ಅವ್ರಿಗೆ ಬರೆದು ಅದನ್ನು ನಿವೇಶನ ಇಲ್ಲದೆ ಅವ್ರಿಗೆ ಒಂದು ನಾಲ್ಕು ಎಕರೆ, ಇನ್ನೊಂದು ಎರಡು ಎಕರೆ ಹದಿಮೂರು ಗುಂಟೆಯಲ್ಲಿ ಶಾಲೆಗೆ ಅಂಗನವಾಡಿಗೆ ಮೀಸಲಿಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದಾದ ನಂತರ ಸ್ಮಶಾನಕ್ಕೆ ದಾರಿ ಸಮಸ್ಯೆ ಇದೆ. ಕೆಲವರೆಲ್ಲರೂ ಬಿಟ್ಟಿದ್ದಾರೆ, ಇನ್ನೊಬ್ರು ಅಣ್ಣ ಒಬ್ಬರು ಬಿಡಬೇಕು, ಅವ್ರು ಸಿಗಲಿಲ್ಲ. ಅವ್ರನ್ನೂ ಕೂರಿಸಿ ವಿನಂತಿ ಮಾಡಿ ಮತ್ತೆ ಅವ್ರ ಕಂಪೆನ್ಸೇಷನ್ ಬರಂಗೆ ಮಾಡ್ತೀನಿ, ಅವ್ರನ್ನೂ ಒಪ್ಪಿಸ್ತೀನಿ ನಾನು. ಅದು ಊರವ್ರಿಗೆಲ್ಲ, ಯಾಕೆಂದರೆ ಸ್ಮಶಾನಕ್ಕೆ ದಾರಿ ಇರಬೇಕು ಅದೊಂದು. ಇನ್ನು ಮೇಜರಾಗಿ ಕೆಲವರು ತೋಟಗಳಿಗೆ ದಾರಿ ಕೇಳಿದ್ರು, ಇನ್ನು ಕೆಲವರು ರೇಷನ್ ಅಂಗಡಿ ಒಂದು ಸಮಸ್ಯೆ ಹೇಳಿದ್ರು, ಅದು ಕ್ರಮ ತಗೊಂಡಿದ್ದೀನಿ. ಸೊ ನಾನು ಮತ್ತೆ ಚಿಕ್ಕಬಳ್ಳಾಪುರದ ಜನಕ್ಕೆ ಎಲ್ರಿಗೂ ವಿನಂತಿಸ್ತೇನೆ, ದಯವಿಟ್ಟು ನಿಮ್ಮ ರೇಷನ್ ಕಾರ್ಡ್ಗಳ ಅಂಗಡಿಗಳಲ್ಲಿ ಯಾರಾದರೂ ಕಾರ್ಡ್ಗೆ ಇಪ್ಪತ್ತು ರೂಪಾಯಿ ಕೊಡಿ ಅಂತ ಕೇಳಿದ್ರೆ ದಯವಿಟ್ಟು ದೂರು ಕೊಡಿ, ನಾನು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತೀನಿ. ಯಾವುದೇ ಅಂತ ಕಾನೂನು ಇಲ್ಲ. ಕೆಲವ್ರೇನು ಅಂದರೆ ಅವರು ಸುಮ್ಮನೆ ಹಾಕಿ ಅಂತ ಕೆಲವ್ರು ಇದು ಮಾಡ್ತಿರ್ತಾರೆ. ಯಾವುದೇ ಕಾರಣಕ್ಕೆ ಅದಕ್ಕೆ ಈಗ ಆ ಲ್ಯಾಪ್ಟಾಪಲ್ಲಿ ಎಂಟ್ರಿ ಮಾಡೋರಿಗೆ, ಕೆಲಸ ಮಾಡೋರಿಗೆ ಅದರಲ್ಲೇ ದುಡ್ಡು ಸರ್ಕಾರದಿಂದ ಕೊಡ್ತೀವಿ. ಸೊ ದಯವಿಟ್ಟು ಯಾರೇ ಆಗಲಿ ನಿಮ್ಮ ರೇಷನ್ ಅಂಗಡಿಯಲ್ಲಿ ಫ್ರೀಯಾಗಿ ಅಕ್ಕಿ ಕೇಳಿ. ಯಾರಾದರೂ ದಯವಿಟ್ಟು ಯಾರು ರೇಷನ್ ಕಾರ್ಡ್ ಅಂಗಡಿಯವ್ರು ಇಪ್ಪತ್ತು ರೂಪಾಯಿ ಡಿಮ್ಯಾಂಡ್ ಮಾಡಿದ್ರೆ ದಯವಿಟ್ಟು ನನಗೆ ಏನು ನನ್ನ ನಂಬರ್ಗೆ ಅಥವಾ ನಮ್ಮ ಕ್ಯೂ ಆರ್ ಕೋಡಲ್ಲಿ ಕಂಪ್ಲೇಂಟ್ ಹಾಕಿ ನಾನು ಕ್ರಮ ತೊಗೊತೀನಿ. ಈಗಾಗಲೇ ಈ ಊರೆಲ್ಲ ಸಮಸ್ಯೆ ಬಂದಿರೋದ್ರಿಂದ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತಾ ಇದ್ದೀನಿ. ಈಗಲೂ ಈಗಲೂ ಬದ್ಧವಾಗಿದ್ದೀನಿ.
ಗಣಿಗಾರಿಕೆ ಬಗ್ಗೆ
ನಾನು ಈ ಭಾಗದ ಹುಡುಗ, ನಾನು ಇಪ್ಪತ್ತು ವರ್ಷದಿಂದ ಇದರ ಸಮಸ್ಯೆ ನೋಡಿದ್ದೀನಿ. ನಾನು ಇವತ್ತು ಎಲ್ಲ ಕ್ರಷರ್ಸು ಬ್ಯಾನ್ ಮಾಡೋಕ್ಕೆ ರೆಡಿ ಇದ್ದೀನಿ. ಹಿರೇನಾಗವೇಲಿ ಜನಕ್ಕೆ ಒಂದೇ ರಿಕ್ವೆಸ್ಟ್ ಮಾಡಿದ್ದೀನಿ, ನೂರ ಎಪ್ಪತ್ತು ಮನೆ ಇದೆ ಅಣ್ಣ, ನೂರ ಎಪ್ಪತ್ತು ಮನೆಯವರು ನೀವು ಒಮ್ಮತವಾಗಿ ನಿಂತ್ಕೊಂಡು ನಮ್ಮ ಕ್ರಷರ್ಗಳು ನಿಲ್ಲಿಸಿ ಅಂತ ನನಗೊಂದು ಮನವಿ ಕೊಡಿ. ನಾನು ಸರ್ಕಾರದಲ್ಲಿಟ್ಟು ನಿಲ್ಲಿಸ್ತೀನಿ. ನನ್ನ ಕ್ರಷರ್ಗಳಿಂದ ಆಗಬೇಕಾಗಿರೋದು ಏನೂ ಇಲ್ಲ, ಯಾಕೆಂದರೆ ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು ಇಲ್ಲಿ. ಆದರೆ ಇಲ್ಲೇನಾಗ್ತಿದೆ, ಒಂದು ಹತ್ತು ಜನ ಹೋರಾಟಕ್ಕೆ ಬರ್ತಾರೆ, ಮಿಕ್ಕದವರು ಬಂದಾಗ ಅವ್ರು ಕ್ರಷರ್ ಓನರ್ ಲೈಸೆನ್ಸ್ ನಾವು ಏಕಾಏಕಿ ಕ್ಯಾನ್ಸಲ್ ಮಾಡಿದ್ರೆ ಕೋರ್ಟ್ಗೆ ಹೋಗ್ತಾರೆ. ಸೊ ನಾನು ಜನನ ಈಗಲೂ ವಿನಂತಿಸ್ತೀನಿ. ಈಗ ನೋಡಿ, ಮಂಚೇನಹಳ್ಳಿದು ಕ್ಯಾನ್ಸಲ್ ಮಾಡಲಿಲ್ವಾ? ಮಾಡಿದೆ. ಈಗ ಫೋರ್ಸ್ ಟಾಸ್ಕ್ ಫೋರ್ಸಲ್ಲಿ ಇಟ್ಟು ಲೈಸೆನ್ಸು ಕ್ಯಾನ್ಸಲ್ಲು. ಅದು ಕೊಟ್ಟಿರೋದು ಇಪ್ಪತ್ತೊಂದರಲ್ಲಿ, ನಾನು ಕೊಟ್ಟಿಲ್ಲ. ಆದರೆ ಅವರು ರೈತರು ಏನು ಮಾಡಿದ್ದಾರೆ, ರಸ್ತೆಗೆ ಅಂತ ದಾರಿ ಮಾಡಿಸ್ಕೊಂಡಿದ್ದಾರೆ, ಅದಕ್ಕೊಂದು ಕಾಂಟ್ರವರ್ಸಿ. ಈಗ ಕ್ಯಾನ್ಸಲ್ ಮಾಡ್ತೀನಿ. ಅವರೆಲ್ಲ ಒಮ್ಮತವಾಗಿ ಮನವಿ ಕೊಟ್ಟರೆ ಈ ಹಿರೇನಾಗವಲ್ಲಿ ಅವರು ನಮಗೊಂದು ಕ್ರಷರ್ ಬೇಡ ಅಂತ ಊರೆಲ್ಲ ಒಮ್ಮತವಾಗಿ ನಿಂತ್ಕೊಳ್ಳಿ, ನಾನು ಬ್ಯಾನ್ ಮಾಡ್ತೀನಿ. ಅವ್ರು ಏನು ಹೇಳ್ತಾರೋ ಅದಣ್ಣ, ನಾನು ಈಗ ಏಕಪಕ್ಷೀಯವಾಗಿ ತೀರ್ಮಾನ ತಗೊಳ್ಳಲ್ಲ. ಅವ್ರ ಊರವ್ರು ಏನು ಮೆಜಾರಿಟಿ ಹೇಳ್ತಾರೋ ಅದ್ರ ಪ್ರಕಾರನೇ ಕ್ರಮ ತಗೊತೀನಿ. ಈಗ ಊರವರೆಲ್ಲ ನಿಲ್ಲಿಸಿ ಅಂದರೆ ನಾನು ವಾರದಲ್ಲಿ ನಿಲ್ಲಿಸಿಲ್ವಾ ಕೇಳಿ. ನನ್ನ ಯಾಕೆಂದರೆ ನಾನೊಬ್ಬನ ತೀರ್ಮಾನ ತೊಗೊಂಡಂಗೆ ಇರಬಾರ್ದು. ಊರವ್ರು ನಿಜ ಅವ್ರು ಏನು ಹೇಳಿದ್ರೆ ಅದು ಕೇಳ್ತೀನಿ. ಈಗ ನೋಡೋಣ, ಊರವರೆಲ್ಲ ಮೆಜಾರಿಟಿ ಒಪಿನಿಯನ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಹೋಗ್ತೀನಿ ಸರ್.
ಸರ್, ಇಲ್ಲೂ ಕೆರೆಯಲ್ಲೂ ಕ್ರಷರ್ಗಳಿಗೆ ರಸ್ತೆ ಮಾಡ್ಕೊಂಡಿದ್ದಾರೆ ಅಂತ ಅನ್ನೋದು ದೊಡ್ಡ ಆರೋಪ.
ಸರ್, ಯಾಕಂದ್ರೆ ನೀವು
ಸರ್ ಈಗ ನೋಡಿ, ಮಂಚನಹಳ್ಳಿ ಅವ್ರು ಏನು ಮಾಡಿದ್ರು, ಗಮನಕ್ಕೆ ತಂದರು, ಒಂದೇ ದಿನಕ್ಕೆ ಆರ್ಡರ್ ಮಾಡಿಸ್ದೆ, ಕ್ಯಾನ್ಸಲ್ ಮಾಡಿಸ್ದೆ. ಯಾರು ಈಗ ಎಲ್ಲಿ ಎಲ್ಲಿ ಅಕ್ವೈರ್ ಆಗಿದೆ, ಎಲ್ಲಿ ಸಮಸ್ಯೆ ಆಗಿದೆ, ಯಾರು ನಾಲ್ಕು ಜನ ಬಂದು ಅರ್ಜಿ ಕೊಡಲಿ, ಡೀಟೇಲ್ಸ್ ಬರೀಲಿ, ನಾಳೆನೇ ಕ್ಯಾನ್ಸಲ್ ಮಾಡಿಸ್ತೀನಿ.
ಈಗ ಕ್ರಷರ್ ಒಂದು ದಾರಿ ಮಾಡ್ಕೊಂಡಿರೋದಿದ್ರೆ ಮನವಿ ಕೊಡಬೇಕಲ್ಲ. ಈಗ ನಮ್ಗೆ ಯಾವ ಸರ್ವೆ ನಂಬರಲ್ಲಿ ಏನು ಗೊತ್ತಿಲ್ಲ. ನಾನಂತೂ ರೈತರ ಪರವಾಗಿ ಇರ್ತೀನಿ. ವಿಶೇಷವಾಗಿ ನನ್ನ ಜಿಲ್ಲಾ ಪಂಚಾಯತಿ ಸರ್, ನನ್ನ ಹೋಬ್ಳಿ ಇದು, ನನ್ನ ನನ್ನ ನನಗಿರಲ್ವೇನೋ ನನ್ನ ಹೋಬ್ಳಿ ಅಂತ. ಈ ಕಮ್ಮಗುಡ್ಡಳ್ಳಿ ಪಂಚಾಯತಿಗೆ ಎಂಟತ್ತು ಕೋಟಿ ಎಲ್ಲೆಲ್ಲಿ ದಾರಿ ಇಲ್ವೋ ಅಲ್ಲೆಲ್ಲ ಹಾಕ್ಸಿದ್ದೀನಿ. ಇವತ್ತು ಹಿರೇನಾಗವೇಲಿಯಲ್ಲಿ ನಿನ್ನೆ ಬಂದು ಹಣ ಹೇಳಿದ್ದು ನನಗೆ, ನಿನ್ನೆವರೆಗೂ ನಿಮ್ಮ ಮೂರು ಸಮಸ್ಯೆ ನನಗೆ ಗೊತ್ತಿಲ್ಲ. ನಿನ್ನೆ ಬಂದು ಊರಿನ ಹಿರಿಯರು ಹೇಳಿದ್ರು, ಇವತ್ತು ಬೆಳಗ್ಗೆ ಇಲ್ಲಿದ್ದೀನಿ. ನೀವು ಈ ಸಮಸ್ಯೆ ನನಗೆ ಒಂದು ವರ್ಷಕ್ಕೆ ಮುಂಚೆ ಹೇಳಿದ್ದಿದ್ರೆ ನಾನು ಒಂದು ವರ್ಷಕ್ಕೆ ಮುಂಚೆನೇ ಬರ್ತಿದ್ದೆ. ನಾನೇನಾದ್ರೂ ಒಂದು ಕಡೆಯಿಂದ ಹಳ್ಳಿಗಳು ಮುಗಿಸ್ಕೊಂಡು ಬರ್ತಿದ್ದೆ. ಈಗ ನಿನ್ನೆ ಬಂದು ಹಣ ನಮ್ಗೆ ಹಿಂಗೆ ಸಮಸ್ಯೆ ಇದೆ ಅಂದರು ಬಂದೆ. ನಿಮ್ಮ ಜೊತೆ ಇರ್ತೀನಿ, ನಾನು ಅವ್ರು ಸ್ಪಂದಿಸ್ತೀನಿ. ನಾನೀಗ ಇಲ್ಲಿ ಎಲ್ಲ ಕಡೆ ಟ್ವೆಂಟಿ ತರ್ಟಿ ಮಾಡಿದ್ದಾರೆ ಸೈಟು, ನಾನು ಈ ಊರಲ್ಲಿ ತರ್ಟಿ ಫಾರ್ಟಿ ಸೈಟ್ ಮಾಡಿಸ್ತೀನಿ. ನಾಳೆ ಬೆಳಗ್ಗೆ ಏನೋ ಒಂದು ಅವ್ರ ಹಸು ಕಟ್ಕೊಳ್ಳೋಕ್ಕೂ ಜಾಗ ಆಗಬೇಕಲ್ಲ, ಅದನ್ನ ಫಿಫ್ಟಿ ಟು ನಿಧಾನಕ್ಕೆ ಏನು ಗೊತ್ತಾ ಸರ್, ಈಗ ಸಮಸ್ಯೆ ಈಗ ನೀವು ನಿನ್ನೆ ಹೇಳಿದ ತಕ್ಷಣ ನಾನು ತಹಸೀಲ್ದಾರು ಹಿರೇನಾಗವೇಲಿದ್ದು ನಾನು ಐದು ಆರು ಆರು ಜನ ಅಪ್ಲೈ ಮಾಡಿದ್ರು ಫಿಫ್ಟಿ ಸೆವೆನಲ್ಲಿ. ಆರು ಜನದ ಫೈಲ್ ತರಿಸ್ಕೊಂಡು ಕುತ್ಕೊಂಡು ಆರು ಜನದ ರಿಜೆಕ್ಟ್ ಮಾಡ್ಬೋದು ಅಂತ ಗೊತ್ತಾದ ಮೇಲೆ ನಾನು ನಿಮ್ಮ ಮುಂದೆ ಬಂದು ಮಾತು ಕೊಟ್ಟಿದ್ದು. ಇವೆಲ್ಲ ಅಂಡರ್ ಕರೆಂಟಲ್ಲಿ ಕೆಲಸ ನಡೀತಿರುತ್ತೆ, ನಾನು ಹೇಳೋಕ್ಕಾಗಲ್ಲ. ಈಗ ನಾನು ಏಕಾಏಕಿ ಅಲ್ಲಿ ರಿಜೆಕ್ಟ್ ಮಾಡೋಕ್ಕಾಗಲ್ಲ ಅಂತ ನಿಮಗೆ ಬಂದು ಮಾತು ಕೊಟ್ಟು ರಿಜೆಕ್ಟ್ ಮಾಡೋಕ್ಕಾಗಲ್ಲ ಅಂದರೆ, ಅಲ್ಲಿ ಆರು ಎಕರೆಯಲ್ಲಿ ಆರು ಜನ ಅರ್ಜಿ ಹಾಕ್ಕೊಂಡಿದ್ದಾರೆ ನಮಗೆ ಬರುತ್ತೆ ಅಂತ. ಆದರೆ ಟೆಕ್ನಿಕಲಿ ಅದು ರಿಜೆಕ್ಟ್ ಆಗುತ್ತೆ ಇಲ್ವ ಅಂತ ನೋಡಿದ್ವಿ. ಟೆಕ್ನಿಕಲಿ ನಿನ್ನೆ ಹೋಮ್ವರ್ಕ್ ಮಾಡ್ಕೊಂಡೇ ಬರೋಕ್ಕಾಗಿದ್ದಾನ. ನಾನು ಏಕಾಏಕಿ ಮಾತು ಕೊಟ್ಟು ಅಲ್ಲಿ ಕಾನೂನು ತೊಡಕಾಗಬಾರ್ದು ಅಂತ ಮಾಡ್ತೀನಿ. ಇವತ್ತು ಬಂದಿದ್ದೀನಿ, ಇದನ್ನೆಲ್ಲ ಒಂದು ಒಂದೂವರೆ ತಿಂಗಳಲ್ಲಿ ಮುಗಿಸ್ತೀನಿ ನಾನು.